Guys, good morning. ಆಟೋದಲ್ಲಿ ಕೂತ್ಕೊಂಡ್ವಿ ಇವಾಗ ನಾವು ಡೈರೆಕ್ಟ್ ಹಾಸ್ಪಿಟಲ್ಗೆ ಹೋಗೋದು ಅಂತ ಹೇಳಿ. ನನಗೆಂತ ತಿನ್ನಲಿಕ್ಕಿಲ್ಲ ಅಲ್ಲ. ರೀಚ್ ಆದ್ವಿ ನಾವು ಹಾಸ್ಪಿಟಲ್ಗೆ. ಇದೆ ಹಾಸ್ಪಿಟಲ್. ಸೊ ಕರೆಕ್ಟಾಗಿ ಟೈಮ್ ಇವಾಗ 7:07 ಆಯಿತು. ಸೊ ಇವಾಗ ಇಲ್ಲಿ ಹೋಗಿ ಅಡ್ಮಿಷನ್ ಮಾಡ್ಕೋಬೇಕು.
ಎಸ್, ಹಾಸ್ಪಿಟಲ್ ಬಂದು ಅಡ್ಮಿಷನ್ ಎಲ್ಲ ಆಯಿತು. ಜನರಲ್ ವಾರ್ಡ್ ಬೇಡ ಅಂದೆ, because ಅಲ್ಲೊಬ್ಬರ ಕೈ ನೋಡಿ ನನಗೆ ಟೆನ್ಷನ್ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಸ್ಪೆಷಲ್ ರೂಮ್ ಕೇಳಿದ್ವಿ ಆ್ಯಂಡ್ ಈ ರೂಮ್ ಕೊಟ್ಟಿದ್ದಾರೆ ನಮಗೆ. ಆ್ಯಂಡ್ ಅದರಲ್ಲೊಂದು ಅಟ್ಯಾಚ್ ಬಾತ್ರೂಮ್ ಕೂಡ ಇತ್ತು. ಸೊ ಹೋದ ತಕ್ಷಣ ಡ್ರೆಸ್ ಎಲ್ಲ ಚೇಂಜ್ ಮಾಡಲಿಕ್ಕೆ ಹೇಳಿದರು. ಬಟ್ ಅದಕ್ಕಿಂತ ಮುಂಚೆ ನನ್ನ ಕೈಯಲ್ಲಿದ್ದ ಆ್ಯಕ್ಸಸರೀಸ್, ಕುತ್ತಿಗೆಯಲ್ಲಿದ್ದ ಮಾಂಗಲ್ಯ ಸರ, ವಾಚ್ ಎಲ್ಲನೂ ರಿಮೂವ್ ಮಾಡಿಸಿದ್ರು. ಸೊ ಇವನ್ ಕೈಯಲ್ಲಿ ದಾರ ಇತ್ತು ನೋಡಿ, ಅದನ್ನೂ ಕಟ್ ಮಾಡಿದರು ಅವರು. ಸೊ ಡ್ರೆಸ್ ಎಲ್ಲ ರಿಮೂವ್ ಮಾಡಿದ ನಂತರ ಅವರ ಒಂದು ಡ್ರೆಸ್ ಇದ್ದಲ್ವ, ಅದನ್ನ ಹಾಕೋಕ್ಕೆ ಕೊಟ್ಟರು ನನಗೆ. ಆ್ಯಂಡ್ ಅದಕ್ಕಿಂತ ಮುಂಚೆ ಏನು ಇಂಜೆಕ್ಷನ್ ಎಲ್ಲ ಕೊಟ್ಟರು ನನಗೆ. ತುಂಬ ಟೆನ್ಷನ್ ಆಗ್ತಾಯಿತ್ತು. ಆ್ಯಂಡ್ ಇದು ನೋಡ್ಬೋದು, ಇದು ಆಪ್ರೇಷನ್ ಎಲ್ಲ ಆಗಿ ನನಗೆ ಸ್ವಲ್ಪ ಪ್ರಜ್ಞೆ ಬರೋಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಒಂದು ಆಪ್ರೇಷನ್ 10 ಗಂಟೆಗಾದರೆ ನನಗೆ ಪ್ರಜ್ಞೆ ಬಂದಿದ್ದು 12:30, ಒಂದು ಗಂಟೆ ಅಷ್ಟೊತ್ತಿಗೆಲ್ಲ ಪ್ರಜ್ಞೆ ಬಂದಿತ್ತಂತೆ. ಆ್ಯಕ್ಚುಲಿ ಇದು ನಂದು ಆಪ್ರೇಷನ್ ಇರೋ ಡ್ರೆಸ್ ಎಲ್ಲ ರಿಮೂವ್ ಮಾಡಿ ಒಂದು 5 ಗಂಟೆ ಅಷ್ಟೊತ್ತಿಗೆ ನನಗೆ ಪ್ರಜ್ಞೆ ಬಂದಾಗ ನಾನು ಜಸ್ಟ್ ಈ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಆ್ಯಂಡ್ ನೆಕ್ಸ್ಟ್ ನನಗೆ ಆಪ್ರೇಷನ್ ಆಗಿ ಪ್ರಜ್ಞೆ ಬಂದಾದಾಗ ತುಂಬ ಪೇಯ್ನ್ ಸ್ಟಾರ್ಟ್ ಆಗಿತ್ತು ನನಗೆ. ಏನು ಬ್ಯಾಕ್ ಸೈಡ್ ತುಂಬ ಪೇಯ್ನ್ ಆಗ್ತಿತ್ತು. ಸೊ ಹಾಗಾಗಿ AC ಇದ್ದ ರೂಮು ಕೊಡಿ ಅಂತ ನಾವು ಕೇಳ್ಕೊಂಡ್ವಿ. ಹಾಗಾಗಿ 5:30 ಅಷ್ಟೊತ್ತಿಗೆ AC room ಕೊಟ್ಟರು ನಮಗೆ. ಸೊ ಆ AC ಎಲ್ಲ ಆನ್ ಮಾಡಿದ ತಕ್ಷಣ ಸ್ವಲ್ಪ ಕೂಲ್ ಅಂತ ಅನ್ನಿಸ್ತಿತ್ತು, ಬೆಟರ್ ಅಂತ ಅನ್ನಿಸ್ತಿತ್ತು. ಸೊ ಬ್ರದರ್ ಪಾಪ ತುಂಬ ಟಯರ್ಡ್ ಆಗಿದ್ದ ಅವನು ಕೂಡ.
ಸೊ ಆಪ್ರೇಷನ್ ಎಲ್ಲ ಆಯಿತು. ಆ್ಯಂಡ್ ನಿಮಗೆ ಕೇಳಿಸ್ತಿದೆ ಗೊತ್ತಿಲ್ಲ, ವಾಯ್ಸ್ ಇಲ್ಲ ನನಗೆ. ಸೊ ಆಪ್ರೇಷನ್ ಎಲ್ಲ ಆಯಿತು. ಸೊ ನನಗೆ ಗೊತ್ತಾಗಿದ್ದು ಬೆಡ್ಡಿಗೆ ಹಾಕಿದ್ದಾರೆ ಅಂತೇಳಿ ಒಂದು 5 ಗಂಟೆ ಅಷ್ಟೊತ್ತಿಗೆ. 8 o'clock ಹೋಗಿದ್ದೇನೆ ಆಪ್ರೇಷನ್ ಥಿಯೇಟ್ರಿಗೆ. ಎಷ್ಟೊತ್ತಿಗೆ ಆಗಿದೆ, ಎಷ್ಟೊತ್ತಿಗೆ ಬೆಡ್ಡಿಗೆ ಹಾಕಿದ್ದಾರೆ ಅಂತ ಏನೂ ಗೊತ್ತಿಲ್ಲ ನನಗೆ. ಆ್ಯಂಡ್ ಇವಾಗಲೂ ಅಷ್ಟೇ ಅನಸ್ತೇಷಿಯಾದ ಪವರ್ ಇನ್ನೂ ಸ್ವಲ್ಪ ಹಾಗೆ ಇದೆ. ಕೈನ ಈ ಥರ ಮಾಡಿದ್ರೆ ಒಂಥರ ಟಚ್ ನನಗೆ ಫೀಲೇ ಆಗ್ತಾ ಇಲ್ಲ, ಒಂಥರ ರಫ್ ರಫ್ ಅಂತ ಅನ್ನಿಸ್ತದೆ.
ಆ್ಯಂಡ್ ವಾಯ್ಸ್ ಕೂಡ ಫುಲ್ಲು ಹೋಗಿದೆ ನಂದು. ಅಣ್ಣ ಬೆಳಗ್ಗಿಂದ ಏನೂ ತಿಂದಿಲ್ಲ, ಜ್ಯೂಸ್ ತೊಗೊಂಡು ಬಂದಿದ್ದಂತೆ. ಡಾಕ್ಟ್ರ್ ಹೇಳಿದ್ರಂತೆ ಆಪ್ರೇಷನ್ ಆದ ನಂತರ ಕೊಡಿ ಅಂತೇಳಿ. ಹಾಗಾಗಿ ಮುಸುಂಬಿ ಜ್ಯೂಸ್ ತಂದು, ಆ್ಯಪಲ್ ಜ್ಯೂಸ್ ತಂದಿದ್ದ ಅನಿಸುತ್ತೆ. ಫಸ್ಟು ಸ್ವಲ್ಪ ನೀರು ಕುಡ್ದೆ, ಮತ್ತು ಮುಸುಂಬಿ ಜ್ಯೂಸು ಕುಡಿಬೇಕಾದ್ರೆ ಫುಲ್ ವಾಮಿಟಿಂಗ್ ಆಯಿತು. ಆಮೇಲೆ ಎಳ್ನೀರು ತಂದು ಕೊಟ್ಟ, ಅದು ಕುಡ್ದಾದಾಗ ಸ್ವಲ್ಪ ಬೆಟರ್ ಆಯ್ತು ಇವಾಗ. ಸೊ ನನ್ನ ಮೊಬೈಲ್ ಎಲ್ಲಿ ಉಂಟು, ಎಲ್ಲಿದೆ ಅಂತ ಗೊತ್ತಿಲ್ಲ. ಇದು ಬ್ರದರ್ ಮೊಬೈಲ್ ಇಲ್ಲಿ ಇತ್ತು. ಸೊ ಅದರಲ್ಲಿ ಶೂಟ್ ಮಾಡ್ತಾ ಇದ್ದಾನೆ. ಬ್ರದರ್ ಸ್ನಾನ ಮಾಡ್ತಾ ಇದ್ದಾನೆ. ಜಸ್ಟ್ ಇವಾಗ ಫ್ರೆಶ್ ಅಪ್ ಆಗೋಕೆ ಹೋದ. ನಾನು ಫ್ರೆಶ್ ಅಪ್ ಎಲ್ಲ ಆಗಲ್ಲ, ಮುಖ ಎಲ್ಲ ಸ್ವಲ್ಪ ಒರೆಸಿದ ಅದರಲ್ಲಿ ಟವಲ್ ಒದ್ದೆ ಮಾಡಿ. ಆ್ಯಂಡ್ ಮೂಗೆಲ್ಲ ತುಂಬ ಉರಿತಿದೆ ಅಂತ ಗೊತ್ತಿಲ್ಲ, ತಲೆನೋವು ಬೇರೆ ಆಗ್ತಾಯಿದೆ. ಡಾಕ್ಟ್ರು ಬರ್ತಾರೆ ಈಗ 8 ಗಂಟೆ ಅಷ್ಟೊತ್ತಿಗೆಲ್ಲ ಬರ್ತಾರೆ. ಸೊ ನಾಳೆ ಮಾರ್ನಿಂಗ್ ಹೋಗ್ಬೋದು ಅಂತ ಹೇಳಿದರು. ಫಸ್ಟಿಗೆ ಆಪ್ರೇಷನ್ ಆಗಿ ಫಸ್ಟಿಗೊಂದು ಸ್ಪೆಷಲ್ ರೂಮ್ ನಾವು ಹೇಳಿದ್ವಿ, ಅದಕ್ಕೆ ಹಾಕಿದ್ರು. ಅಲ್ಲಿ ಫ್ಯಾನ್ ಇತ್ತು, AC ಇರಲಿಲ್ಲ. ಬಟ್ ನನಗೆ ಆಪ್ರೇಷನ್ ಆದ ನಂತರ ಸೆಕೆಯಲ್ಲಿ ಆಗ್ತಾನೆ ಇರಲಿಲ್ಲ. ಸ್ವಲ್ಪ ಪ್ರಜ್ಞೆ ಬಂದಾಗಲೇ ಸ್ಟಾರ್ಟ್ ಆಗಿದೆ ಸೆಕೆ ಆಗೋಕ್ಕೆ. ಸೊ ಹಾಗಾಗಿ ಇವಾಗ AC ರೂಮಿಗೆ ಶಿಫ್ಟ್ ಮಾಡಿದ್ದಾರೆ ಒಂದು 5 ಗಂಟೆ ಅಷ್ಟೊತ್ತಿಗೆ. ಒಂದು 5, 4:45, 5, 5:30 ಅಷ್ಟೊತ್ತಿಗೆಲ್ಲ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಸೊ ಇವಾಗ ಸ್ವಲ್ಪ ಬೆಟರ್ ಇದ್ದಾನೆ. ಯಾರಿಗೂ ಕಾಲ್ ಮಾಡಿ ಮಾತಾಡಿಸಿಲ್ಲ, ಯಾರು ಕಾಲ್ ಮಾಡಿದ್ದಾರೆ ಏನು ಅಂತ ಗೊತ್ತಿಲ್ಲ. ಅಣ್ಣ ಹೇಳಿದ, ಸ್ವಸ್ತಿ ಅವ್ರು ಕಾಲ್ ಮಾಡಿದರು, ನನ್ನ ಉಜಿರೆದು ಅತ್ತೆ ಎಲ್ಲ ಕಾಲ್ ಮಾಡಿದ್ರಂತೆ, ಆಶಾ ಎಲ್ಲ, ಬ್ರದರ್ ಎಲ್ಲ, ಸ್ವಸ್ತಿ ಅವರು, ಗೌತಮ್ ಎಲ್ಲ ಕಾಲ್ ಮಾಡಿದರು ಅಂತ ಹೇಳಿದ್ದ ಅಣ್ಣ. ನಂಗೆ ಕರೆಕ್ಟ್ ಗೊತ್ತಿಲ್ಲ, ನಾನು ಯಾರ ಜೊತೆ ಇದುವರೆಗೂ ಮಾತಾಡಿಲ್ಲ. ಇವಾಗ ಸ್ವಲ್ಪ ಅಮ್ಮನಿಗೆ ಕಾಲ್ ಮಾಡಿ ಕೊಡು ಮಾತಾಡ್ತೇನೆ ಅಂತಂದೆ ನಾನು ಅಣ್ಣನ ಹತ್ರ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಬರ್ತಾನಲ್ಲ, ಫಸ್ಟಿಗೆ ಅಮ್ಮನಿಗೆ ಕಾಲ್ ಮಾಡಿ ಮಾತಾಡಬೇಕು. ಆ್ಯಂಡ್ ನಾನು ಏನಕ್ಕೆ ಇವಾಗ ವೀಡಿಯೋ ಮಾಡ್ತಿದ್ದೀನಿ ಅಂದರೆ, ತುಂಬ ಒಳ್ಳೆತನ ಇದೆ ಅಲ್ವಾ ನನ್ನಲ್ಲಿ ಒಳ್ಳೆತನ ಇದೆ ಅಂತ ನಾನು ಹೇಳ್ತಿಲ್ಲ. ಬಟ್ ನಿಮ್ಗಳಲ್ಲಿ ಯಾರಲ್ಲಾದರೂ ತುಂಬ ಒಳ್ಳೆತನ ಇದ್ದರೆ, ಆ ಒಳ್ಳೆತನ ಏನೂ ಯೂಸ್ ಇಲ್ಲ. ಒಳ್ಳೆತನಕ್ಕೆ ಇದೇ ನೋಡಿ, ಒಳ್ಳೆತನಕ್ಕೆ ಆನ್ಸರ್ ನಿಮಗೆ ರಿಟರ್ನ್ ಸಿಗೋದಿದೆ. Which means ನೀವು ಯಾವಾಗಾದರೂ ಹಾಸ್ಪಿಟಲೈಸ್ ಆದಾಗ ನಿಮ್ಮ ಹತ್ರ ಯಾರೂ ಬರಲ್ಲ, ನಿಮ್ಮೊಟ್ಟಿಗೆ ಯಾರೂ ಬರಲ್ಲ. ಸೊ ಯಾ ಅಫ್ಕೋರ್ಸ್ ಇವಾಗ ನನ್ನ ಬ್ರದರ್ ಇದ್ದಾನೆ, ಎಲ್ಲ ಮಾಡ್ತಾನೆ. ಇವನ್ ನಾನು ವಾಮಿಟಿಂಗ್ ಮಾಡಿದಾಗ ವಾಶ್ರೂಮಿಗೆ ಕರ್ಕೊಂಡು ಹೋದಾಗ, ಆಪ್ರೇಷನ್ ಆದ ಕೂಡಲೇ ಸ್ವಲ್ಪ ಎಚ್ಚರ ಆದಾಗ ವಾಶ್ರೂಮ್ಗೆ ಹೋಗಬೇಕು ಅಂತ ಆಯಿತು ನನಗೆ. ಬಟ್ ಬ್ರದರ್ ಹೇಗೆ ಕರ್ಕೊಂಡು ಹೋದ, ನಾನು ಹೇಗೆ ಬಂದೆ ನನಗೆ ಇವಾಗಲೂ ಗೊತ್ತಿಲ್ಲ. ಅದು ಫುಲ್ಲು ತಲೆ ಸುತ್ತುತ್ತಾಯಿತ್ತು ನನಗೆ. ವಾಮಿಟಿಂಗ್ ಬೇರೆ ಮಾಡಿದೆ ನಾನು ಸ್ವಲ್ಪ ಜ್ಯೂಸ್ ಕುಡಿದಾಗ. ಸೊ ನಿಮ್ಮಲ್ಲಿರೋ ಒಳ್ಳೆತನದಿಂದ ನೀವೆಲ್ಲರ ಹತ್ರನೂ ಹೆಲ್ಪ್ ಬೇಕಾದಾಗ ಹೆಲ್ಪ್ ಮಾಡ್ತೀರಾ. ಹಾಸ್ಪಿಟಲೈಸ್ ಯಾರಾದರೂ ಆದಾಗ ಹಾಸ್ಪಿಟಲೈಸ್ ಅಲ್ಲಿ ನೋಡ್ಕೊಳ್ತೀರ, ಅದು ಮಾಡ್ತೀರಿ, ಇದು ಮಾಡ್ತೀರಿ, ಎಲ್ಲ ಹೆಲ್ಪ್ ಎಲ್ಲ ಥರದ್ದು ಮಾಡ್ತೀರ ನೀವುಗಳು. ಬಟ್ ನಿಮಗೆ ಹಾಸ್ಪಿಟಲೈಸ್ ಆದಾಗ ಯಾರು ಯಾರು ಬರಲ್ಲ. ನನ್ನ ಬ್ರದರ್ ಇದ್ದಾನೆ, ಚೆನ್ನಾಗೇ ನೋಡ್ಕೋತಿದ್ದಾನೆ. ಬಟ್ ಸ್ಟಿಲ್ ನಾ ಹೇಳೋದು, ಅತಿಯಾದ ಒಳ್ಳೆತನ ಅದಕ್ಕೆ ನಮಗೆ ರಿಟರ್ನ್ ಸಿಗೋದು. ಒಳ್ಳೆತನಕ್ಕೆ ನಾವು ಹಾಸ್ಪಿಟಲೈಸ್ ಆದಾಗ ಯಾರೂ ಇಲ್ಲದೆ ಇರೋದು ಅಂತ ಗೊತ್ತಾಯಿತು. ಗೊತ್ತಾಗಿದೆ ಯಾವತ್ತೂ, ಬಟ್ ಸ್ಟಿಲ್ ನನಗೆ ಪಾಠ ಕಲಿತಷ್ಟು ಮತ್ತೆ ಮತ್ತೆ ನಾನು ಪಾಠ ಕಲಿಯೋದು ಜಾಸ್ತಿ. ಒಂದು ಸರಿ ಆದರೆ ಓಕೆ ಸಾಯಲಿ ಬಿಡು ಅಂತ ಮತ್ತೆ ಇದು ಮಾಡ್ತೇನೆ, ಮತ್ತೊಂದು ಸರಿ ಹರ್ಟ್ ಆದ್ರೂ ಹಾಗೆ ಮಾಡ್ತೇನೆ. ಸೊ ತುಂಬ ಸರಿ ಆದ್ರೂ ಎಗೇನ್ ಫೈನಲ್ ರಿಸಲ್ಟ್ ಇದುವೇ, ನಾನು ಹಾಸ್ಪಿಟಲೈಸ್ ಆದಾಗ ಯಾರೂ ಬರಲ್ಲ. Because ಅಮ್ಮ ಬರ್ತೇನೆ ಅಂತ ಹೇಳಿದರು. ಅಮ್ಮನಿಗೆ ಜರ್ನಿ ಲಾಂಗ್ ಜರ್ನಿ ಆಗಲ್ಲ, ಧರ್ಮಸ್ಥಳದಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಕಲಬುರಗಿಗೆ. ಓ ಗಾಡ್, ಇವಾಗ ಮಾರ್ನಿಂಗ್ ಹೇಗೆ ಹೋಗೋದಂತಾಗಿದೆ ನನಗೆ. ಇವಾಗ ಜಾಸ್ತಿ ಮಾತಾಡಲಿಕ್ಕಾಗಲ್ಲ, ಇಲ್ಲಿ ಪೇಯ್ನ್ ಇದೆ ಆ್ಯಂಡ್ ಇಲ್ಲೂ ಪೇಯ್ನ್ ಇದೆ. ಬ್ರದರ್ ಊಟ ಮಾಡ್ದಂತೆ ಜಸ್ಟು, ಪಾಪ 4:30ಗೆ ಊಟ ಮಾಡ್ದ ಅವನು. ನಿನ್ನೆ ನೈಟ್ ನಾವಿಬ್ಬರು ನಿನ್ನೆ ಅಲ್ಲಿ ಸಂಜೆ ಬೆಂಗಳೂರಲ್ಲಿ ತಿಂದಿದ್ದು ದೋಸೆ ಲಾಸ್ಟ್ ಬಿಟ್ಟರೆ ಬೇರೆ ಏನೂ ತಿಂದಿಲ್ಲ. ನಾನು 10 ಗಂಟೆ ನಂತರ ಏನೂ ತಿಂದಿಲ್ಲ. ಇವಾಗ ಜಸ್ಟ್ ಎಳ್ನೀರು ಕುಡ್ದೆ ಅಷ್ಟೇ. ಆ್ಯಂಡ್ ಯಾ, ತುಂಬ ಅಳು ಬರ್ತಿದೆ, ಎಮೋಷ್ನಲ್ ಆಗ್ತಿದೆ. ಬಟ್ ಸ್ಟಿಲ್ ನಾನು ಹೇಳ್ತಾ ಇಲ್ಲ, ಎಮೋಷ್ನಲ್ ಆಗ್ತಾಯಿಲ್ಲ. ಚೆನ್ನಾಗೇ ನೋಡ್ಕೊಳ್ಳೋ ಅಣ್ಣ ಇದ್ದಾನೆ. ನಾನು ಮಾತಾಡಲಿಕ್ಕೂ ಆಗ್ತಿಲ್ಲ, ತುಂಬ ಸುಸ್ತಾಗ್ತದೆ ನನಗೆ. ಕೈ ಬೇರೆ ವೈಬ್ರೇಟ್ ಆಗ್ತದೆ, ಈ ಕೈಗೆ ಇದಾಕಿದರೆ. ಇವಾಗ ನೈಟಿಗೂ ಡ್ರಿಪ್ಸ್ ಇದೆ ಅನಿಸುತ್ತೆ, ಇಂಜೆಕ್ಷನ್ ಇದೆ. ಸೊ ಡಾಕ್ಟ್ರು ಬರ್ತಾರಲ್ಲ, ಗೊತ್ತಾಗುತ್ತೆ. AC ಇಲ್ಲೇ ಇದೆ ಮೇಲ್ಗಡೆ, ಕಾಣಿಸ್ತಿದೆಯಾ? ತುಂಬ ಸೆಕೆ ಅಂದರೆ ಇದು ಅಬ್ಬಾ ಕಿವಿ ನೋವಲ್ವಾ, ಹಾಗಾಗಿ ತಡ್ಕೊಳಕ್ಕಾಗಲ್ಲ ಸೆಕೆಯಲ್ಲಿ. ಇವಾಗಲೂ ಕೈಯೆಲ್ಲ ಊದ್ಕೊಂಡು, ಇವಾಗಲೂ ನನಗೆ ಟಚ್ ಫೀಲ್ ಆಗ್ತಾಯಿಲ್ಲ. ಇವಾಗಲೂ ಅದೇ ಒಂದು ಅನಸ್ತೇಷ್ಯದ ಪವರ್ ಇನ್ನೂ ಸ್ವಲ್ಪ ಹಾಗೇ ಇದೆ. ಮೇ ಬಿ ಒಂದು ಒಳ್ಳೆ ನಿದ್ದೆ ಆದರೆ ಕರೆಕ್ಟ್ ಆಗುತ್ತೆ ಅಂತ ಅಂದ್ಕೋತೀನಿ. ಸ್ವಸ್ತಿ ಅವರು ಕಾಲ್ ಮಾಡಿದ್ರಂತೆ, ಪಾಪ ಅವರು ಇವತ್ತು ಡ್ಯೂಟಿ ಇದೆ, ನಿನ್ನೆ ರಜೆ ಇತ್ತು. ಮೇ ಬಿ ಈಗ ಡ್ಯೂಟಿಯಲ್ಲಿ ಇರಬೇಕು, ಅವ್ರು ಬಂದು ಮಾಡ್ತಾರೆ ಅನಿಸುತ್ತೆ. ತುಂಬ ಜನ ಕಾಲ್ ಮಾಡಿದ್ರಂತ ಅಣ್ಣನಿಗೆ, ಅಣ್ಣ ಹೇಳ್ತಾ ಇದ್ದ. ನನಗೇನೋ ಗೊತ್ತಿಲ್ಲ, ನಾನು ಇವಾಗಷ್ಟೇ ಜಸ್ಟ್ ರಿಕವರಿ ಆಗ್ತಾ ಇದ್ದೀನಿ, ಇವಾಗಷ್ಟೇ ಕರೆಕ್ಟ್ ನನಗೆ ಗೊತ್ತಾಗ್ತದೆ ಏನು ಎತ್ತ ಅಂತೇಳಿ. ಸೊ ನೋಡುವ, ಅಣ್ಣ ಬರ್ತಾನಲ್ಲ, ನಾನು ಇನ್ನೊಂದು ಸರಿ ಒಂದು ಸ್ವಲ್ಪ ಎಳ್ನೀರು ಕುಡಿದಾಗ ಸ್ವಲ್ಪ ಆ್ಯಕ್ಟಿವ್ ಆದಲ್ಲ, ಅದಕ್ಕೆ ಇನ್ನೊಂದು ಸರಿ ತೊಗೊಂಡು ಬಾ ಅಂತ ಹೇಳಿ ಕಳಿಸಿದ್ದಾರೆ. ಮತ್ತೆ ಊಟ ಸ್ವಲ್ಪ ಲೇಟಾಗಿ ಮಾಡುವ ಅಂತೇಳಿ.
ರೂಮು ಅಲ್ಲಿಗೆ ಆ ಕಡೆ ವಾಶ್ರೂಮ್ಗಿದೆ. ಇಲ್ಲಿ ಬ್ರದರ್ ಮಲ್ಕೋತಾನೆ. ಆ್ಯಂಡ್ ನಮ್ಮ ಲಗೇಜ್ ಕೆಳಗಡೆ ಇದೆ. ಆ್ಯಂಡ್ ಇಲ್ಲೆಲ್ಲ ಚೇರ್ ಕೊಟ್ಟಿದ್ದಾರೆ, ಕಬೋರ್ಡ್ ಇದೆ ಆ್ಯಂಡ್ ವಿಂಡೋ, ಇಲ್ಲಿ AC. So ಇದು ನನ್ನ ಬೆಡ್. ಲಿಪ್ ಡ್ರೈ ಆಗ್ತದೆ ಅಂತೇಳಿ ಲಿಪ್ ಬಾಮ್ ಇಟ್ಟಿದ್ದೆ ನಾನು. ಇಲ್ಲಿ ಮೂಗು ಮತ್ತು ಉರಿತಾ ಇದೆ ಅದಕ್ಕೆ ಅಂತ. ಸೊ ಯಾ, ಇಲ್ಲಿ ನೋಡಿ, ಇನ್ನೂ ಇದೆ ಡ್ರಿಪ್ಸ್ ಎಲ್ಲ. ಇದು ವಾಶ್ರೂಮ್. ಆವಾಗ ಕೊಟ್ಟಿರೋ ಸ್ಪೆಷಲ್ ರೂಮಲ್ಲೂ ಹೀಗೆ ಇತ್ತು, ಬಟ್ AC ಇರಲಿಲ್ಲ ಅಷ್ಟೇ. ಆ್ಯಂಡ್ ಇದು ವಾಶ್ರೂಮ್. ಇದು ನಮ್ಮ ರೂಮ್.
ಅಗೈನ್ 8, 8:30 ಅಷ್ಟೊತ್ತಿಗೆ ನೈಟ್ ಮತ್ತೆ ಬಂದು 3 ಇಂಜೆಕ್ಷನ್ ಕೊಟ್ಟು ಕೈಗೆ ಡ್ರಿಪ್ಸ್ ಹಾಕಿ ಹೋಗಿದ್ದಾರೆ. ಇಂಜೆಕ್ಷನ್ ಕೊಡಬೇಕಾದಂದರೆ ಓ ಮೈ ಗಾಡ್, ಅದೊಂದು ಪೇಯ್ನ್ ತಡ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ಡ್ರಿಪ್ಸ್ ಕೊಟ್ಟು ನನಗೆ 10 ನಿಮಿಷ ಆದ ನಂತರ ಊಟ ಮಾಡಿ ಅಂತ ಹೇಳಿದರು. ಆಪ್ರೇಷನ್ ಆದ ದಿವಸ ಡೈಜೆಷನ್ ಆಗಲ್ಲ ಅಂತೇಳಿ ಅನ್ನ ಬೇಡ, ಏನಾದರೂ ಸಾಫ್ಟ್ ಐಟಮ್ ತಿನ್ನಿ ಅಂತ ಹೇಳಿದರು. ಹಾಗಾಗಿ ಅಣ್ಣ ನನಗೆ ಇಡ್ಲಿ ತಂದು ಕೊಟ್ಟಿದ್ದಾನೆ, 2 ಇಡ್ಲಿ ತಂದು ಕೊಟ್ಟಿದ್ದಾನೆ. ಸೊ ಅವನು ಪಾಪ ಊಟ ಮಾಡಿದ್ದು ಯಾವಾಗ 4 ಗಂಟೆ ಅಷ್ಟು, 4:30 ಅಷ್ಟೊತ್ತಿಗೇನೋ ಪಾಪ ಊಟ ಮಾಡಿ ಬಂದದ್ದು. ನಾನು ಮೊನ್ನೆ ದೋಸೆ ತಿಂದಿದ್ದೆ ಲಾಸ್ಟ್ ಬೆಂಗಳೂರಲ್ಲಿ, ಅದಾದ ನಂತರ ಇವಾಗಲೇ ತಿಂತಿರೋದು ಇಡ್ಲಿ. ಸೊ ಅವನೇನೋ ರೈಸ್ ಐಟಮ್ ತೊಗೊಂಡಿದ್ದ. ಆ್ಯಂಡ್ ನಿಧಾನಕ್ಕೆ ಊಟ ಮಾಡಿದೆ ನಾನು. ಇಡ್ಲಿ ಎಲ್ಲ ತಿಂದಾದ ನಂತರ ಸ್ವಲ್ಪ ಬೆಟರ್ ಅಂತ ಫೀಲ್ ಆಯಿತು ನನಗೆ. ಅಷ್ಟೊತ್ತಿಗೆ ಸ್ವಲ್ಪ ಅನಸ್ತೇಷದ ಪವರೆಲ್ಲ ಹೋಗಿ ಸ್ವಲ್ಪ ನಾರ್ಮಲ್ ಆಗಿದ್ದೆ ನಾನು. ಊಟ ಎಲ್ಲ ಅಂದರೆ ಇಡ್ಲಿ ಎಲ್ಲ ತಿಂದಾದ ನಂತರ ನನಗೆ ತುಂಬ ಬೆಟರ್ ಅಂತ ಫೀಲ್ ಆಯಿತು. ವಾಶ್ರೂಮ್ಗೆಲ್ಲ ಹೋದೆ ನಾನು. ಅಮ್ಮನ ಜೊತೆ ಎಲ್ಲ ಮಾತಾಡಿದ ನಂತರ ತುಂಬ ಫೀಲ್ ಆಯಿತು. ಆ ದಿವಸ ಆರಾಮ್ಸೆ ಮಲ್ಕೊಂಡೆ ನಾನು, ನಿದ್ದೆನೂ ಬಂತು.
Good morning. So time ಇವಾಗ 7:50 ಆಯಿತು. ಆ್ಯಂಡ್ ಕೈಯೆಲ್ಲ ಊದ್ಕೊಂಡಿದೆ. ಸೊ ಇವತ್ತು ಡಿಸ್ಚಾರ್ಜ್ ಅಂತ ಹೇಳಿದ್ದಾರೆ, ಹೋಗ್ಬೋದು ಅಂತ ಮಾರ್ನಿಂಗ್. ಬಟ್ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಲಿಕ್ಕೂ, ಕಲಬುರ್ಗಿಯಿಂದ ಬೆಂಗಳೂರಿಗೆ ಹೋಗಲಿಕ್ಕೂ ಅಥವಾ ಕಲಬುರ್ಗಿಯಿಂದ ಧರ್ಮಸ್ಥಳಕ್ಕೆ ಹೋಗಲಿಕ್ಕೂ ನಮ್ಮ KSRTC ಅಥವಾ ಐರಾವತ ಎಲ್ಲ ಬಸ್ ಇದೆಯಲ್ಲ, ಅರ್ಧ ಸ್ಲೀಪರ್, ಅದು ಹಾಫ್ ಸ್ಲೀಪ್ ಏನೋ ಈ ಥರ ಅರ್ಧ ಮಲ್ಕೊಳ್ಳೋದು ಬರುತ್ತಲ್ಲ ಆ ಥರದ್ದು, ಅದು ಇಲ್ಲವೇ ಇಲ್ಲ.
ಆನ್ಲೈನಲ್ಲಿ ನೋಡಿದ್ವಿ, ಎಲ್ಲ ಕಡೆ ನೋಡಿದ್ವಿ, ಇಲ್ಲವೇ ಇಲ್ವಾ. ಬಟ್ ಇವಾಗ ಬಸ್ ಸ್ಟ್ಯಾಂಡಿಗೆ ಹೋಗಿ ಕೇಳ್ಕೊಂಡು ಬರ್ತೇನೆ ಅಂತೇಳಿ ಬ್ರದರ್ ಹೋದ. ಇವಾಗ ಕಾಲ್ ಮಾಡಿದ, 2 ಗಂಟೆಗೆ, ಮಧ್ಯಾಹ್ನ 2 ಗಂಟೆಗೆ ಲೋಕಲ್ ಬಸ್ ಇದೆಯಲ್ಲ, ರೆಡ್ ಕಲರ್ ಬಸ್ ಗೌರ್ಮೆಂಟು, ಅದಿದೆ ಅಂತ ಬೆಂಗಳೂರಿಗೆ. ಆ್ಯಂಡ್ ಸಂಜೆ ಲೋಕಲ್ ಬಸ್ ಅದೇ ಸಂಜೆ 5 ಗಂಟೆಗೆ ಧರ್ಮಸ್ಥಳಕ್ಕಿದೆ ಅಂತೆ. ಸೊ ಲೋಕಲ್ ಬಸ್ಸಲ್ಲಿ ಧರ್ಮಸ್ಥಳವರೆಗೆ ಹೋದರೆ ಕಿವಿದು ಪಜೀತಿ ಕೇಳೋದು ಬೇಡ, ಇಲ್ಲೆಲ್ಲ ನೋವು ಸ್ಟಾರ್ಟ್ ಆಗುತ್ತೆ ನನಗೆ. ಜಾಸ್ತಿ ತಿರ್ಗಕ್ಕೂ ಆಗಲ್ಲ. ಅಂಥದ್ರಲ್ಲಿ ಆ ಬಸ್ಸಲ್ಲಿ ಹೋದರೆ ಅಷ್ಟೇ, ರೋಡ್ ಬೇರೆ ಸರಿ ಇಲ್ಲಲ್ಲ. ಸೊ ನೋಡುವ, ಮಧ್ಯಾಹ್ನ ಅದು ಬಸ್ಸಲ್ಲಿ ಧರ್ಮಸ್ಥಳಕ್ಕೆ ಹೋಗುದಾ, ಧರ್ಮಸ್ಥಳಕ್ಕಲ್ಲ ಸಾರಿ, ಬೆಂಗಳೂರಿಗೆ ಹೋಗುದಾ ಅಂತ ನೋಡುವ ಲೋಕಲ್ ಬಸ್ಸಲ್ಲಿ. ಬೆಂಗಳೂರಿಗೆ ಹೋದರೆ ಅಲ್ಲಿಂದ ಮತ್ತೆ ನೈಟ್ ಆದರೆ ನಮ್ಮ ಧರ್ಮಸ್ಥಳಕ್ಕೆ ಐರಾವತ ಆ ಥರದ್ದು ಬಸ್ ಸಿಗುತ್ತೆ. ಇಲ್ಲಾಂದರೆ ಕ್ಯಾಬ್ ಮಾಡ್ಕೊಂಡಾದ್ರೂ ಹೋಗ್ಬೋದು. ಇಲ್ಲಿಂದ ಕ್ಯಾಬ್ ಮಾಡ್ಕೊಂಡೋದ್ರೆ ತುಂಬ ಅಂದರೆ ತುಂಬ ಹೇಳ್ತಾರೆ, ಸಾಧಾರಣ ಒಂದು 15-16 ಸಾವಿರನೇ ಹೇಳ್ತಾರೆ. ಸೊ ಹಾಗಾಗಿ ನೋಡುವ ಏನು ಮಾಡೋದು ಅಂತೇಳಿ. ಬ್ರೇಕ್ಫಾಸ್ಟ್ ಇನ್ನೂ ಮಾಡಿಲ್ಲ. ಬ್ರದರ್ ಇವಾಗ ಬರಬೇಕಾದ್ರೆ ತರ್ಬೋದೇನಾದರೂ. ಇಡ್ಲಿ ತೊಗೊಂಡು ಬಾ ಅಂತ ಹೇಳಿದೆ ನಾನು, ಸ್ವಲ್ಪ ಸಾಫ್ಟ್ ಅಲ್ಲ, ಡೈಜೆಷನ್ ಆಗುತ್ತೆ ಅಂತೇಳಿ. ಆ್ಯಂಡ್ ಪೇಯ್ನ್ ಇದೆ ಇನ್ನು. ನಾನೊಂದು ಇವಾಗ ಮುಖ ತೊಳೆದೊಂದು ಬೊಟ್ಟಿಟ್ಕೊಂಡೆ ಅಷ್ಟೇ. ಸೊ ಫುಲ್ ಬ್ಯಾಂಡೇಜ್ ಹಾಕಿದ್ದಾರೆ. ಈ ಬ್ಯಾಂಡೇಜ್ನ ಸ್ಯಾಟರ್ಡೆ ನಾನೇ ರಿಮೂವ್ ಮಾಡ್ಬೋದಂತೆ. ಆ್ಯಂಡ್ ಸ್ಟಿಚ್ ತೆಗಿಲಿಕ್ಕೆ ಮಂಗಳೂರದ್ದು ಯಾವುದಾದ್ರೂ ಡಾಕ್ಟ್ರನ್ನ ಹೇಳ್ತೇನೆ ಅಂತ ಹೇಳಿದ್ದಾರೆ. ಸೊ 15ಗೆ ಸ್ಟಿಚ್ ತೆಗೆಯೋದು. ಸೊ ಬ್ರದರ್ ಇವಾಗ ಕಾಲ್ ಮಾಡಿದ, ಪ್ರೈವೇಟ್ ಬಸ್ ಇದೆ ಅಂತೆ, 3 ಗಂಟೆ 3:30ಗೆ ಅಂತೆ ಡೈರೆಕ್ಟ್ ಧರ್ಮಸ್ಥಳಕ್ಕೆ. ಸೊ ಆಗ್ಬೋದು ಅಂತ ಹೇಳಿದೆ. ಅಲ್ಲಿ ಕ್ಲೋಸ್ ಇದೆ ಅಂತೆ, ಬಟ್ ಅವನ ನಂಬರ್ ಇಸ್ಕೊಂಡು ಬಂದಂತೆ, ಬುಕ್ ಮಾಡ್ತೇನೆ ಅಂತ ಹೇಳಿದ್ರಂತೆ. ಸೊ ಆಗ್ಬೋದು, ಬರಬೇಕಾದ್ರೆ ಚಹಾ ತೊಗೊಂಡು ಬಾ ಅಂತ ಹೇಳಿದೆ ನಾನು. ಇನ್ನೆಂತ ಮಾಡೋದಲ್ವ, ಅಲ್ಲಿಂದ ಅಲ್ಲಿಗೆ ಅರ್ಧ ಅರ್ಧ ಬೆಂಗಳೂರಿಂದ ಇಲ್ಲಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಧರ್ಮಸ್ಥಳಕ್ಕೆ 2-3 ಬಸ್ ಯಾರು ಚೇಂಜ್ ಮಾಡ್ತಾರೆ. ಸೊ ಡೈರೆಕ್ಟ್ ಇದೆ ಅಂತೆ ಪ್ರೈವೇಟು. ಎಂತ ಗೊತ್ತಿಲ್ಲ, ಗ್ಯಾಸ್ಟ್ರಿಕ್ ಇದು ಉರಿತಾ ಇದೆ ನನಗೆ, ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಆಗಿದೆ. ಇವಾಗ ಬೆಳಿಗ್ಗೆ 4 ಇಂಜೆಕ್ಷನ್ ಕೊಟ್ಟರು, ಒಂದು 5:45 ಅಷ್ಟೊತ್ತಿಗೆ 4 ಇಂಜೆಕ್ಷನ್ ಕೊಟ್ಟರು ಈ ಕೈಗೆ. ಆ್ಯಂಡ್ ಒಂದು ಡ್ರಿಪ್ಸ್ ಹಾಕಿದ್ರು. ಸೊ ಅದೇ ಬಸ್ಸಲ್ಲಿ ಹೋಗೋದು ಅಂತ, 3:30 ಬಸ್ಸಿಗೆ ಹೋಗೋದು ಅಂತ. ಸೊ ಹಾಗಾಗಿ ಡಾಕ್ಟ್ರಿಗೆ ಕಾಲ್ ಮಾಡಿ ಸ್ವಲ್ಪ 3 ಗಂಟೆ ತನಕ ಎಕ್ಸ್ಟೆಂಡ್ ಮಾಡಲಿಕ್ಕೆ ಹೇಳಿದೆ ಹಾಸ್ಪಿಟಲ್ ಈ ರೂಮ್ನ. ಸೊ ರಿಸೆಪ್ಷನ್ ಹತ್ರ ಮಾತಾಡಿ ಅಂತ ಹೇಳಿದ್ದಾರೆ. ಇವಾಗ ಬ್ರದರ್ ಬಂದರೆ ಅವನ ಜೊತೆ ಹೇಳಬೇಕು. ಆ್ಯಂಡ್ ಒಂಥರ ಸೂಜಿ ಚುಚ್ತಾರಲ್ಲ, ಆ ಥರ ಪೇಯ್ನ್ ಆಗ್ತದೆ ನನಗೆ ಎರಡು ಕಿವಿನೂ. ತುಂಬ ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ. ನಾನು ಮಾತಾಡ್ತಿರೋದು ಕೇಳಿಸ್ತಿದೆಯಾ ಅಂತಲೂ ಗೊತ್ತಿಲ್ಲ ನನಗೆ. ಸೊ ಈ ಕಡೆ ಈ ಕಡೆ ತಿರುಗಬೇಕಾದ್ರೆ ಇದೆಲ್ಲ ಫುಲ್ಲು ನೋವು. ಅದಕ್ಕೆ ಲೋಕಲ್ ಬಸ್ಸಲ್ಲಿ ಬೇಡ ಅಂತ ನನ್ನ ಜೊತೆ ಹೇಳಿದ್ರು. Because ಅದು ಹೋಗಬೇಕಾದ್ರೆ ಗಡ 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 ಅಂತ ಆಗಿ ಫುಲ್ಲು ಪೇಯ್ನ್ ಸ್ಟಾರ್ಟ್ ಆಗ್ಬೋದು ನನಗೆ. ಡ್ರೆಸ್ ನಾನು ತಗೊಂಡು ಬಂದಿದ್ದೇನೆ, ಬಟ್ ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಕಿವಿಯಿಂದ ತೆಗೆದ್ರಲ್ಲ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಇದನ್ನು ಹಾಕ್ಕೊಂಡದ್ದೇ ತುಂಬ ಕಷ್ಟದಲ್ಲಿ ನಾನು. ಕಿವಿಗೆಲ್ಲ ತಾಗಿದರೆ ಮತ್ತೆ ಪೇಯ್ನ್ ಸ್ಟಾರ್ಟ್ ಆದರೆ ಅಪ್ಪ ತಡ್ಕೊಳ್ಳೋದು ಯಾರು? ಸೊ ಇವಾಗ ಮುಖ ತೊಳೆದು ಬಂದು ನಾನು ಎಂತ ಕುಡಿಲಿಲ್ಲ, ಬಿಸಿನೀರು ಕುಡಿಯುವ ಇವಾಗ. ಈ ಕೈಯಿಂದ ನಾನು ಜಾಸ್ತಿ ಇಟ್ಕೊಳ್ಳಿಕ್ಕಾಗಲ್ಲ. ಇದು ಚುಚ್ಚಿ ಚುಚ್ಚಿ ಇದನ್ನೇ ಪೇಯ್ನ್ ಬರ್ತಾ ಇದೆ. ಕೈಯೇ ಊದ್ಕೊಂಡಿದೆ ನೋಡಿ. ಅಮ್ಮನಿಗೆ ಇವಾಗ ಕಾಲ್ ಮಾಡಬೇಕು. ನಾನು ಯಾರಿಗೂ ಕಾಲ್ ಮಾಡಿಲ್ಲ, ಯಾರ ಜೊತೆನೂ ಮಾತಾಡೋಕ್ಕಾಗಿಲ್ಲ ನನಗೆ. ಒಬ್ಬೊಬ್ಬರು ಕಾಲ್ ಮಾಡಿದಾಗ ಮಾತಾಡೋಕ್ಕಾಗಲ್ಲ ಜಾಸ್ತಿ ನನಗೆ. ಸೊ ಹಾಗಾಗಿ ಯಾರ ಕಾಲ್ ಪಿಕ್ ಮಾಡಿಲ್ಲ ನಾನು. ಅಮ್ಮನ ಜೊತೆನೂ ಅಣ್ಣ ಮೊಬೈಲಲ್ಲಿ ಲೌಡ್ ಸ್ಪೀಕರ್ ಇಟ್ಟೆ, ಅಣ್ಣ ದೂರದಲ್ಲಿ ಇಟ್ಕೊಂಡು ಮಾತಾಡಿಸಿದ್ದು. ಅವರು ಡ್ರಿಪ್ಸ್ ಹಾಕಿ ಹೋಗಿದ್ದಾರೆ ಬೆಳಿಗ್ಗೆ. ಡ್ರಿಪ್ಸ್ ಮುಗ್ದಿದೆ, ಬಟ್ ಡ್ರಿಪ್ಸ್ ಮುಗಿದ್ರೆ ಅದು ರಿಟರ್ನ್ ಎಳ್ಕೊಳ್ತಲ್ಲ ಬ್ಲಡ್ಡು. ಕರಿತಾ ಇದ್ದೇನೆ, ಬರ್ತಾನೆ ಇಲ್ಲ ಅವರು. ಸೊ ಹಾಗಾಗಿ ಡ್ರಾಪ್ಸ್ ಬ್ಲಡ್ ಎಲ್ಲ ಬಿದ್ದಿದೆ ಇಲ್ಲಿ. ಒಂದು 5-6 ಡ್ರಾಪ್ಸ್ ಬ್ಲಡ್ ಹೋಯಿತು. ಅಲ್ಲಿ ಕಾಣಿಸ್ತಿದೆಯಾ ಡ್ರಾಪ್ಸ್ ಬ್ಲಡ್ ಎಲ್ಲ ಬಿದ್ದಿದೆ. ಅಬ್ಬಾ. ಬೆಳಿಗ್ಗೆ ಇಟ್ಟ ಡ್ರಿಪ್ಸ್ ಇದು ಬರಲೇ ಇದೆ, ವೆಯ್ಟ್ ತೋರಿಸ್ತೇನೆ. ಡ್ರಿಪ್ಸ್ ಬೆಳಿಗ್ಗೆ ಇಟ್ಟದು ನೋಡಿ, ಬ್ಲಡ್ ಎಲ್ಲ ಅದರಿಂದ ಹೊರಗೆ ಬಂದೆ. ಇಲ್ಲಿ ಚೆಲ್ಲಿದೆ. ಅವ್ರನ್ನ ಕರೆದೆ ನಾನು, ಆಗಿದೆ ಇದು ಅಂತ, ಬಟ್ ಅವ್ರಿಗೆ ಕೇಳಿಸಿಲ್ಲ ಅನಿಸುತ್ತೆ ನರ್ಸಿಗೆ. ಸಿ ಮೂಗು ಉರಿತಾ ಇದೆ ನಿನ್ನೆ ನೈಟಿಂದನೂ ಅಷ್ಟೇ. ನನಗೆ ಪ್ರಜ್ಞೆ ಬಂದಾಗಿಂದನೂ ಸ್ವಲ್ಪ ವಿಕ್ಸ್ ಎಲ್ಲ ಹಚ್ಕೊಂಡು ಎಳ್ಕೊಂಡೆಲ್ಲ ಇಲ್ಲೇ ಇಟ್ಟಿದ್ದೇನೆ, ಲಿಪ್ ಡ್ರೈ ಆಗುತ್ತೆ ಅಂತೇಳಿ. ಆ್ಯಂಡ್ ಇದೊಂದು ಉಳಿದಿದೆ, ಇದು ಇವಾಗ ಕೊಡ್ತಾರಾ ಅಥವಾ ರಿಟರ್ನ್ ಮಾಡ್ತಾರಾ ಗೊತ್ತಿಲ್ಲ ನನಗೆ. ಇದೊಂದು ಉಳಿದಿದೆ ಅಷ್ಟೇ ತೊಗೊಂಡು ಬಂದಿರೋ ಮೆಡಿಸನಲ್ಲಿ, ಮತ್ತೆಲ್ಲ ಖಾಲಿಯಾಗಿದೆ.
ಬ್ರದರ್ ಬಂದ ಬೆಳಿಗ್ಗೆ ಬ್ರೇಕ್ಫಾಸ್ಟು ಅಷ್ಟೇ ಇಡ್ಲಿನೇ. ಈ ಸರಿ 3 ತಂದಿದ್ದ. ಸೊ ಅವನು ದೋಸೆ ತೊಗೊಂಡು ಬಂದಿದ್ದ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಾವು
ಸೊ ಹೊರಟ್ವಿ ನಾವು. ನಾನು ಇದೇ ಡ್ರೆಸ್ ಹಾಕೋದು, ಮನೆಗೆ ಹೋಗಿ ಫ್ರೆಶ್ ಅಪ್ ಆಗೋದಿನ್ನು. ಅಣ್ಣ ಫ್ರೆಶ್ ಅಪ್ ಆಗ್ತಿದ್ದಾನೆ. ಸೊ ಊಟ ಮಾಡಿ ಬಿಲ್ಲೆಲ್ಲ ಕ್ಲಿಯರ್ ಆಯಿತು. ಸೊ ಪೇ ಮಾಡಿನೂ ಆಯಿತು. ಇವಾಗ ಆನ್ the way ಊಟ ಮಾಡಿ ಬಸ್ ಸ್ಟ್ಯಾಂಡಿಗೆ ಹೋಗೋದು. 3:15ಕ್ಕೆ ಬಸ್ ಇದೆ. ಸೊ ಇದನ್ನ ಕೆಳಗಡೆ ತೆಗಿತಾರಂತವರು. ಆ್ಯಂಡ್ ಅಲ್ಲಿ ಶಾಲ್ ಇಟ್ಕೊಳ್ಳುವ ಒಂದು ಸೇಫ್ಟಿಗೆ ಹಾಕ್ಕೊಳ್ಳುವ ಅಂತೇಳಿ ಇಟ್ಕೊಂಡಿದ್ದೀನಿ ಅಷ್ಟೇ.
ಬಂದ್ವಿ ನಾವು. ಬಸ್ಸು ಗೊತ್ತಿಲ್ಲ ಎಲ್ಲಿದೆ ಅಂತೇಳಿ. ಕರೆಕ್ಟ್ 3:15 ಆಗಿದೆ. ನಾನು ಶಾಲ್ ಈ ಥರ ಹಾಕ್ಕೊಂಡಿದ್ದೇನೆ ಕಿವಿಗೆ. ತುಂಬ ಬಿಸಿಲಿದೆ ದೇವ್ರೇ. ಬಂದ್ವಿ. ಇದೆ ಬಸ್. ಸ್ಲಿಪ್ಪರ್ ಸಿಕ್ತು. ಬಸ್ಸಲ್ಲಿ ಕೂತ್ವಿ. ಸೆಕೆ, AC ಅಂತ ಹೇಳಿದ್ದು, AC ಇಲ್ಲ. ಸಿ ಮತ್ತೆಂತ ಮಾಡೋದು, ಹೋಗ್ಬೇಕಲ್ಲ. ಲೋಕಲ್ ಬಸ್ಸಿಗಿಂತ ಇದು ಬೆಟರ್ ಸ್ವಲ್ಪ. ಕರೆಕ್ಟ್ 3:30 ಆಯಿತು. ನೋಡ ರೀಚ್ ಆಗಬೇಕಾದ್ರೆ ಎಷ್ಟೊತ್ತಾಗುತ್ತೆ ಅಂತ.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end.
Guys, 8:30 ಆಗಿದೆ. ಸೊ ಎಂತ ಉಡುಪಿ ಬೃಂದಾವನ ಹೋಟೆಲ್ ಹತ್ರ ನಿಲ್ಲಿಸಿದ್ದಾರೆ ಊಟಕ್ಕೆ. ಸೊ ಹಸಿವಾಗ್ತಿದೆ. ಇಂಚಿ ನಮ್ಮ.
ಸೊ ನಾನು ವೆಜ್ ಫ್ರೈಡ್ ರೈಸ್ ತೊಗೊಂಡೆ. ಅಣ್ಣ ಏನೂ ತೊಗೊಂಡಿಲ್ಲ. ಅವನೊಂದು ಐಸ್ ಕ್ರೀಮ್ ಮತ್ತು ಜ್ಯೂಸ್ ಕುಡ್ದಷ್ಟೇ. Good morning. So time 7:30, 7:45 ಆಗಿತ್ತು. ಮಂಗಳೂರಲ್ಲಿದ್ವಿ. ಬ್ರದರ್ ನೋಡ್ಬೋದು ಮಲ್ಕೊಂಡಿದ್ದಾನೆ. ನಿದ್ದೆ ಬಂದಿಲ್ಲ, ಬಟ್ ಸ್ಟಿಲ್ ಸುಮ್ಮನೆ ಮಲ್ಕೊಂಡಿದ್ದಾನೆ ಅಷ್ಟೇ. ನನಗೂ ಅಷ್ಟೇ ನೈಟ್ ನಿದ್ದೆ ಇಲ್ಲ. ಬೆನ್ನು ನೋವು ಆಗುತ್ತೆ ಕೂತ್ಕೊಂಡ್ರೆ ಜಾಸ್ತಿ ಅಂತೇಳಿ ಸುಮ್ಮನೆ ಮಲ್ಕೊಂಡಿದ್ದೆ. ಬಾಡಿ ಫುಲ್ ಪೇಯ್ನ್ ಆಗ್ತಿತ್ತು. ಅರ್ಲಿ ಮಾರ್ನಿಂಗ್ ನನಗೊಂದು ಟ್ಯಾಬ್ಲೆಟ್ ತೊಗೊಳ್ಳಿಕ್ಕಿತ್ತು. ಸೊ ಅದನ್ನ ಬಸ್ಸಲ್ಲೇ ತೊಗೊಂಡೆ ನಾನು, because ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ಟ್ಯಾಬ್ಲೆಟ್ ತೊಗೊಳ್ಬೇಕು.
ಗಾಯ್ಸ್, ಬಂದ್ವಿ ನಾವು ಮನೆಗೆ.
ಫ್ರೆಶ್ ಅಪ್ ಎಲ್ಲ ಆದೆ, ತಲೆ ಸ್ನಾನ ಮಾಡಿಲ್ಲ. ಸೊ ಅಮ್ಮ ಸ್ನಾನ ಮಾಡಿಸಿದ್ರು ಮೈಗೆಲ್ಲ. ಅಮ್ಮ ಬಾ ಅಂತ ಆಯ್ತು. ಇವಾಗ ಸ್ವಲ್ಪ ಇವಾಗ ಟ್ಯಾಬ್ಲೆಟ್ ಇದೆ ತೊಗೊಳ್ಳಿಕ್ಕೆ, ನಾಷ್ಟ ಮಾಡಿ ಇಲ್ಲ ಊಟ ಮಾಡಿ ಟ್ಯಾಬ್ಲೆಟ್ ತೊಗೋಬೇಕು. ಆ್ಯಂಡ್ ಬೆಳಿಗ್ಗೆ ನಿನ್ನೆ ಈವ್ನಿಂಗಲ್ಲಿ 3:30ಗೆ ಕೂತ್ಕೊಂಡಿದ್ದೇವೆ. ಇಲ್ಲಿ 10:30 10:45ಗೆ ರೀಚ್ ಆದೇವೆ next day morning. So yeah, ನೋಡಿ ನಮ್ಮ ಚಿನ್ನ ಮರಿ ಓಡಿ ಬಂತು ನನ್ನ ನೋಡಿ. ಕಿವಿ ಜುಮ್ ಜುಮ್ ಅಂತ ಅಂತ ಇದೆ, ನನಗೆ ತುಂಬ ಪೇನ್ ಆಗ್ತದೆ. ಸಿ
ಪಾಪ ಅಮ್ಮ ಬೆಳಿಗ್ಗೆ ಬೇಗ ಎದ್ದು ನನಗೋಸ್ಕರ ಸುವರ್ಣ ಗೆಡ್ಡೆ ಇದೆ ಅಲ್ವ, ಅದರದ್ದು ಸಾಂಬಾರು ಮಾಡಿದರು. ಸೊ ಅದರಲ್ಲಿ ಊಟ ಮಾಡಿದೆ ನಾನು. ಊಟ ಮಾಡಿದ ನಂತರ ಎರಡು ಟ್ಯಾಬ್ಲೆಟ್ ಇದೆ ಅಲ್ವಾ, ಅದನ್ನ ತಗೋತಾ ಇದ್ದೇನೆ. ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ ಅದು. ಸೊ ಅದನ್ನ ತಗೊಳ್ಳೇಬೇಕು.
ಸೊ ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡೆ ನಾನು, ಜಸ್ಟ್ ಇವಾಗ ತೊಗೊಂಡಷ್ಟೇ. ಇನ್ನು ಸ್ವಲ್ಪ ಮಲ್ಕೋಬೇಕು. ಫುಲ್ಲು ಇಯರ್ ನೋವಾಗ್ತಿದೆ, ಎರಡು ಶೋಲ್ಡರ್ ನೋವಾಗ್ತಿದೆ, ಸೊಂಟಕ್ಕೆ ಇಂಜೆಕ್ಷನ್ ಕೊಟ್ಟಿದ್ದು ಅದು ನೋವಾಗ್ತದೆ. ಸೊ ಮಲ್ಕೊಳ್ತೇನೆ ನಾನಿನ್ನು. ಎರಡು ಕಿವಿನೂ ಜುಮ್ ಅಂತದೆ. ಆ್ಯಂಡ್ ಇಂಜೆಕ್ಷನ್ ಕೊಟ್ಟಿದ್ದು ಈ ಕೈನೂ ನೋವಾಗ್ತದೆ, ಕಾಣಿಸ್ತೈತೆ ಇಲ್ಲಿ.